ಸ್ಟ್ರಾಂಗ್ ಲೇಡಿ ನೀವು. Bigg Boss ಮನೆಯಲ್ಲಿ ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಆಟ ಆಡಿ ಹೊರಗೆ ಬಂದ್ರಿ. ಎಲ್ಲರೂ ಸಾಮಾನ್ಯವಾಗಿ ಅದೇ ಪ್ರಶ್ನೆನ ಕೇಳಿರ್ತಾರೆ. ಶಾರ್ಟಾಗಿ ಸ್ವೀಟಾಗಿ ಹೇಗಿತ್ತು ಆ ಜರ್ನಿ ಅಂತ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಹೇಳಿ? ಯಾರಿಗೂ ಹೇಳದಂಥ ವಿಚಾರ ಇದ್ದರೆ ದಯವಿಟ್ಟು ಹೇಳಿ.
ಮುಚ್ಚಿಡುವಂಥದ್ದು ನನ್ನಲ್ಲಿ ತುಂಬ ಕಡಿಮೆ.
ಹೌದೌದು,
ನಾನು ನಾರ್ಮಲಾಗಿ ಇದಕ್ಕೆ ಮುಂಚೆ ನಿಮ್ಮ ಹತ್ರ ಮಾತಾಡಬೇಕಾದ್ರೂ ನೀವು ನಾನು ಮಾತಾಡೋ ರೀತಿಗೆ ಇಷ್ಟಪಟ್ಟಿದ್ರಿ.
ಹೌದು.
ಪ್ರಾಬಬ್ಲಿ ನಿಮ್ಮ ಹಾಗೆ ನಾನು ಮಾತಾಡೋ ರೀತಿನ ಇಷ್ಟಪಟ್ಟಂಥವ್ರು ತುಂಬ ಜನ ಇದ್ದಾರೆ Bigg Boss ಮನೆಯಲ್ಲಿ ನಾನಿದ್ದಾಗ.
ಹ್ಮ್
ಹೋದಾಗ ಎಂಟರ್ ಆಗಬೇಕಾದ್ರೆ ಸ್ಟೇಜ್ಗೆ ನಾನೊಂದು ಹೀರೋಯಿನ್ನು ಅನ್ನೋ ಒಂದು ಫೀಲ್ ಇತ್ತು.
ಹ್ಮ್
ಅಲ್ಲಿ ಮಾತಾಡಿಕೊಂಡು ಮನೆ ಒಳಗಡೆ ಹೋಗಬೇಕಾದ್ರೆ ಅಸಮರ್ಥರು ಅಂತ ಫೀಲ್ ಮಾಡಿಸ್ತಾರೆ.
ಹ್ಮ್
ಅದಾದಮೇಲೆ ನಾವು ಅಸಮರ್ಥರಲ್ಲ ಅಂತ ಉತ್ತಮ ಪದಕ ತಗೊಳ್ತೀನಿ.
ಹ್ಮ್
ನಂತರ ನನ್ನ ಧ್ವನಿ ಕೆಟ್ಟದಾಗಿದೆ, ಕೇಳಿಸ್ಕೊಳಕ್ಕಾಗಲ್ಲ ಅಂತಾರೆ. ಅದೇ ಧ್ವನಿಯಲ್ಲಿ ಮಾತಾಡಿ ಎಲ್ಲಿ ನಿಂತ್ಕೋಬೇಕು ಅಲ್ಲಿ ನನ್ನ ಸ್ಟ್ಯಾಂಡನ್ನು ನಾನು ತಗೊಳ್ತೀನಿ. ಅದನ್ನು ಜನ ಮೆಚ್ಕೊಂಡಿದ್ದಾರೆ.
ಹ್ಮ್
ಇನ್ನು ಎಲ್ಲೋ ಒಂದು ಕಡೆ ಯಾರೋ ಏನೋ ಅಂತ ಹೇಳೋದಕ್ಕೆ ವಿಚಾರಗಳು ಬಂದಾಗ ಒಪ್ಪುವಂಥ ಮಾತನ್ನು ಆಡೋರು ಯಾರು ಅಂತಂದರೆ ತನಿಷಾ ಅಂತ ಹೇಳ್ತಾರೆ.
ಹ್ಮ್
ಸೊ ಅಲ್ಲಿಗೆ ರಾಣಿ ಪಟ್ಟ ತಗೊಳ್ತೀನಿ. ರಾಣಿ ಪಟ್ಟ ತಗೊಂಡ ಮೇಲೆ ನನ್ನ ಜವಾಬ್ದಾರಿನ ಇನ್ನೂ ಚೆನ್ನಾಗಿ ನಿಭಾಯಿಸ್ತೀನಿ.
ಹ್ಮ್ ಹ್ಮ್
ನಾನು ಹೋಗಿದ್ದರಿಂದ ಬರೋ ದಿನದವರೆಗೂ ಅದು ನನ್ನ ಮನೆ, ನನ್ನ ಮನೆ ಹೇಗಿರಬೇಕು, ಆಗಿದ್ದರೆ ಈ ಮನೆ ಚೆನ್ನಾಗಿರುತ್ತೆ ಅನ್ನೋ ರೀತಿನಲ್ಲೇ ನಾನು ಆ ಮನೆನ ನಡ್ಸ್ಕೊಂಡು ಬಂದಿದ್ದೀನಿ.
ಹ್ಮ್
ಮೇ ಬಿ that's why ನಾನಿವತ್ತು ಮನೆ ಮಗಳಾಗಿದ್ದೀನಿ.
ಹ್ಮ್
Lady Boss ಅಂತ ಕರೀತಾರೆ ಯಾಕೆ ಅಂತ ಅಂದರೆ ಕರೆದಿದ್ದಾರೆ ಯಾಕೆ ಅಂತಂದರೆ ಪ್ರಾಬಬ್ಲಿ ನಾನು ಸ್ವಲ್ಪ ಬಾಸಿ.
ಹ್ಮ್
ಸೊ ಅದನ್ನು ನೋಡಿ
ಹ್ಮ್
ಹುಡುಗರು ಎಷ್ಟೇ ಮಾತಾಡಿದ್ರು ಅವ್ರ ಮುಂದೆ ನಿಂತು ಅಂಜದೆ ಮಾತಾಡಿರುವಂಥ ಒಂದು ವ್ಯಕ್ತಿ ಅನ್ನೋ ಕಾರಣಕ್ಕೆ ಈ ಹೆಸರನ್ನು ಕೊಟ್ಟಿದ್ದಾರೆ.
ಹ್ಮ್
ಬೆಂಕಿಯಾಗೆ ನಾನು ಆಗಾಗ ಜೋರು ಜೋರಾಗಿ ಏನೇನೋ ಉಗುಳ್ತಿದ್ದೆ ಅಂತ ಬೆಂಕಿ ಅಂತ ಮೆಚ್ಕೊಂಡಿದ್ದಾರೆ.
ಹ್ಮ್
ನಾನು ಮಾಡಿದ ಎಲ್ಲ ಕೆಲಸನೂ ಪರ್ಫೆಕ್ಟಾಗಿತ್ತು ಅಂತ ನಾನು ಅನ್ಕೋತೀನಿ. ನಾನು ಜಗಳ ಮಾಡಿದ್ದು ಪರ್ಫೆಕ್ಟಾಗಿತ್ತು, ನಾನು ಕೋಪ ಮಾಡ್ಕೊಂಡಿದ್ದು ಪರ್ಫೆಕ್ಟಾಗಿತ್ತು, ನಾನು ಬೇಜಾರು ಮಾಡ್ಕೊಂಡಿದ್ದು ಪರ್ಫೆಕ್ಟಾಗಿತ್ತು, ಎಲ್ಲೋ ನಾನು ಅತ್ತಿದ್ದು ಕೂಡ ಪರ್ಫೆಕ್ಟಾಗಿತ್ತು.
ಹ್ಮ್
ಆ ಸನ್ನಿವೇಶಕ್ಕೆ ಅದು ನೆಸೆಸಿಟಿ ಇತ್ತು, ಇಲ್ಲ ಅಂತಂದರೆ ನಮಗೆ ನಾರ್ಮಲ್ ಆಗೋಕ್ಕಾಗಲ್ಲ ಅಲ್ಲಿ.
ಹ್ಮ್
ಆ್ಯಂಡ್ ನಾನು ತುಂಬ ಬೇಗ ಬಿಟ್ಬಿಡ್ತೀನಿ, ತುಂಬ ಲೈಟಾಗಿ ತಗೊಳ್ತೀನಿ ಆ್ಯಂಡ್ ಕ್ಷಮಿಸ್ತೀನಿ ಹೌದು, ಬಟ್ ಯಾವುದನ್ನು ಮರೆಯಲ್ಲ.
ಹ್ಮ್
ಸೊ ಮನೆಯಿಂದ ಹೊರಗೆ ಬರಬೇಕಾದ್ರೆ ದುಃಖ ಆಗಿತ್ತು ಹೌದು, ಆಚೆ ಬಂದಮೇಲೆ ತುಂಬ ಖುಷಿ ಕೊಟ್ಟಿದೆ.
ಹ್ಮ್
ಈಗ ಮುಂದಿನ ನನ್ನ ಸ್ಟೆಪ್ಗಳೇನಿದೆ, ನಾನು ಜ್ಯುವೆಲ್ರಿ ಓಪನ್ ಮಾಡಿರೋದಾಗಿರ್ಬೋದು ಅಥವಾ ಪ್ರೊಡಕ್ಷನ್ ಹೌಸ್ ಕುಪ್ಪಂಡಾಸ್ ಹೆಸರಲ್ಲಿ ನಾನು ಶುರು ಮಾಡಿರುವಂಥದ್ದಾಗಿರ್ಬೋದು.
ಹ್ಮ್
ಬೆಂಕಿ ಸಾಂಗ್ ಅದರಲ್ಲೇ ಇರೋದು ಇವಾಗ, ನೀವೆಲ್ಲರೂ ನೋಡಿ ಆಯಿತಾ.
ಹ್ಮ್ ಹ್ಮ್ ನಾನು ನೋಡಿದಾಗಿದೆ, ಸ್ಟೋರಿಗಳು ಬರೆದಿದ್ದಾಗಿದೆ.
ನಿಮ್ಮ ಸಪೋರ್ಟ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಒಳ್ಳೊಳ್ಳೆ ಪ್ರಾಜೆಕ್ಟ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಮಾಡುವಂಥ ಕ್ಯಾಲ್ಕುಲೇಷನ್ಸ್ ತುಂಬ ಇದೆ.
ಹ್ಮ್
ಅದನ್ನು with with an home work ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಸೊ ಕಿಚನ್ ನಡೀತಾ ಇದೆ. ಕಿಚನ್ನ ಒಂದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬೇಕಂದ್ರೆ ಮತ್ತೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ಹ್ಮ್
ಅಪ್ಪೂಸ್ ನೈಂಟಿ ತ್ರೀ ಕಿಚನ್ಗೆ ನೀವು ಬರ್ತಾ ಇರಬೇಕು.
Hundred percent.
Jewellery next month outlet open ಆಗುತ್ತೆ, ಸೊ ಅಲ್ಲಿಗೂ ಕೂಡ ನೀವು ಬರಬೇಕು.
ಹ್ಮ್
ಅದಾದಮೇಲೆ ಕುಪ್ಪಂಡಾಸಲ್ಲಿ ಏನೇ ಬಂದ್ರೂ, ಯಾವುದೇ ಒಂದು ಪ್ರಾಜೆಕ್ಟ್ ರಿಲೀಸ್ ಆದ್ರೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಸೊ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.